Hi, welcome back to YouTube channel. ನೋಡಿ, ಇವತ್ತು ನಾನು ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ, ನಾನಿಲ್ಲಿ ಬಿಳಿ ಹೋಳಿಗೆ ಮಾಡ್ತಾಯಿದ್ದೀನಿ. ಬಿಳಿ ಹೋಳಿಗೆ ಅಂದರೆ ಅಕ್ಕಿ ಹಿಟ್ಟಾಕಿ ಹೋಳಿಗೆ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಇದು. ಮಾವಿನಕಾಯಿ ಸೀಕರ್ಣಿ ಒಟ್ಟಿಗೆ ಅದು ತುಂಬ ಸೂಪರಾಗಿರುತ್ತೆ. ಇದನ್ನು ಮಾಡೋದಂತೂ ತುಂಬ ಸುಲಭ ವಿಧಾನದಲ್ಲಿ. ಇದು ಮಾವಿನಕಾಯಿ ಸೀಕರ್ಣಿ ಒಟ್ಟಿಗೆ ಆದರೂ ತಿನ್ಬೋದು, ಇಲ್ಲಾಂದರೆ ನಾವು ಕಡಲೆಬೇಳೆ ಹೋಳಿಗೆ ಮಾಡಿರ್ತೀವಿ, ಅದ್ರ ಒಬ್ಬಟ್ಟಿನ ಸಾರು ಇರುತ್ತಲ್ಲ, ಅದರೊಟ್ಟಿಗೆ ಆದರೂ ತಿನ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಹೇಗೆ ಮಾಡೋದು ಅಂಥೇಳಿ ಒಂದು ಸತಿ ನೋಡ್ಕೊಂಬರೋಣ ಬರ್ರಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಲಿಕ್ಕೆ ಹೋಗಬೇಡಿ. ಹಾಗೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ, ನಾನು ಬಿಳಿ ಹೋಳಿಗೆ ಮಾಡ್ತಾಯಿದ್ದೀನಿ. ಎದ್ರಪ್ಪ ಅಂದರೆ ಅಕ್ಕಿ ಹಿಟ್ಟು ಹಾಕಿ ಹೋಳಿಗೆ ಮಾಡ್ತಾಯಿದ್ದೀನಿ ಇವತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು. ಮಾವಿನಕಾಯಿ ಸೀಕರ್ಣಿ ಒಟ್ಟಿಗೆ ಅದು ಸೂಪರಾಗಿರುತ್ತೆ ನೋಡಿ. ಮಾವಿನಕಾಯಿ ಸೀಕರ್ಣಿ ನಿಮ್ಗೆ ಗೊತ್ತೇ ಇದೆ ಯಾವ ಥರ ಮಾಡೋದು ಅಂಥೇಳಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುವಂಥ ಮಾವಿನಕಾಯಿ ಸೀಕರ್ಣಿ ಒಟ್ಟಿಗೆ ಈ ಥರ ಬಿಳಿ ಹೋಳಿಗೆ ನಾವು ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲೀಗ ಅಕ್ಕಿ ಹಿಟ್ಟನ್ನು ಕುದಿಸಿ ಈ ಥರ ಉಂಡೆ ಕಟ್ಟಿ ಇಟ್ಕೊಳ್ತಾ ಇದ್ದೀನಿ ಎಲ್ಲ ನಾನಿಲ್ಲಿ. ನಮಗೆ ಯಾವ ಸೈಜಲ್ಲಿ ಬೇಕು ನೋಡಿ, ಆ ಸೈಜಲ್ಲಿ ಮಾಡಿಟ್ಕೊಂಡ್ರೆ ಆಯಿತು. ತುಂಬ ಅಂದರೆ ತುಂಬ ಚೆನ್ನಾಗಿರ್ತದೆ ಮಸ್ತಾಗಿ. ನೋಡಿ, ಇಲ್ಲಿ ನಾನು ಈ ಥರ ಈಗ ಮಾಡಿಟ್ಕೊಂಡೆ. ನಮಗೆ ಎಷ್ಟು ಬೇಕು ನೋಡಿಕೊಂಡು ನಾನು ಮಾಡ್ತಾಯಿದ್ದೀನಿ ಇಲ್ಲಿಗ. ಸೂಪರಾಗಿದೆ ನೋಡಿ. ಇದನ್ನು ಈಗ ಹಿಟ್ಟನ್ನು ರೆಡಿ ಮಾಡಿಟ್ಟಿನಿ ಆಲ್ರೆಡಿ. ಹಿಟ್ಟು ಕೂಡ ಕೈ ತೊಳ್ಕೊಂಡ್ಬಿಡ್ತೀನಿ. ನೋಡಿ, ಇಲ್ಲಿ ಈ ಥರ ನಾನು ಮೊದಲಿಗೆ ಹುಳ್ಳಿನ ಮಾಡಿಟ್ಕೊಂಡ್ಬಿಡ್ತೀನಿ. ನಮಗೆ ಮೊದಲಿಗೆ ಮಾಡಿಟ್ರೆ ಒಂದು ಸ್ವಲ್ಪ ಸಮಾಧಾನ ಆಕತಿ. ಆವಾಗ ಬೇಗ ಬೇಗ ಲಟ್ಟಿಸಿ ಬೇಯಿಸಲಿಕ್ಕೆ ಒಳ್ಳೇದಾಕತಿ ಫ್ರೆಂಡ್ಸ್. ನೋಡಿ, ಈ ಥರ ಈಗ ಎಲ್ಲ ಈಗ ಹೋಳಿಗೆ ಮಾಡಲಿಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ನೋಡಿ, ಬಿಳಿ ಹೋಳಿಗೆ ರೆಡಿ ಆಗ್ತಾ ಇದ್ದಾವೆ. ಇದು ನೋಡಿ, ತಿರುಗಿಸಿ ಹಾಕ್ತಾಯಿದ್ದೀನಿ ನೋಡಿ. ಬಿಳಿ ಹೋಳಿಗೆಗಳು ಯಾವ ಥರ ಉಬ್ಬುತ್ತಾ ಇದೆ ಹೋಳಿಗೆ ನೋಡಿ, ಎಷ್ಟು ಚೆನ್ನಾಗಿ. ಸ್ವಲ್ಪ ಸ್ಪೂನ್ ಈ ಥರ ಮಾಡ್ಕೊಳ್ಳಿ. ಇನ್ನೂ ಎಲ್ಲ ಕಡೆ ಎಲ್ಲಿ ಉಬ್ಬಿಲ್ಲಲ್ಲ ಅಲ್ಲೆಲ್ಲ ಉಬ್ಬಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಹೋಳಿಗೆ. ನೋಡಿ, ನಾವು ಅಕ್ಕಿ ಹಿಟ್ಟನ್ನು ಚೆನ್ನಾಗಿ ಕುದಿಸಿದ್ರೆ ಮಾತ್ರ ಈ ಥರ ಹೋಳಿಗೆ ಉಬ್ಬಿ ಬರುತ್ತೆ ನಮಗೆ. ಇಲ್ಲಂದರೆ ನೋಡಿ ಯಾವ ಥರ ಬಂದಿದೆ. ಈಗ ಈ ಕಡೆ ತಿರುಗಿಸಿ ಕೂಡ ಹಾಕೋತೇನೆ. ಓಹೋ, ನೋಡಿ ಇಲ್ಲಿ ಈ ಥರ ನಾನೀಗ ಲಟ್ಟಿಸ್ಕೊಂಡು ನೋಡಿ ಈಸಿಯಾಗಿ ಬರ್ತದೆ. ಎಲ್ಲ ಹೋಳಿಗೆಕ್ಕಿಂತಲೂ ಈಸಿನ ಅಂತ ಹೇಳ್ಬೋದು ಇದು ಹೋಳಿಗೆ ಈ ಥರದ್ದು. ಸ್ವಲ್ಪ ಗ್ಯಾಸನ್ನು ಸ್ಲೋ ಉರಿಯಲ್ಲಿ ಇಟ್ಕೋಬೇಕು ಸ್ಟಾರ್ಟಿಂಗು. ಆಮೇಲೆ ಒಳಗಡೆ ಎಲ್ಲ ಚೆನ್ನಾಗಿ ಬೇಯುತ್ತೆ ಅದು, ಆವಾಗ ಹದವಾಗಿರುತ್ತೆ ನೋಡಿ, ಸೂಪರಾಗಿದೆ. ತಿರುಗಿಸಿ ಹಾಕ್ತೇನೆ ನೋಡಿ. ಈಗ ಈ ಸೈಡ್ ಕೂಡ ಚೆನ್ನಾಗಿ ಬೇಯುತ್ತೆ ಹೋಳಿಗೆ ನೋಡಿ ಈ ಥರ ಬಂದು ಫ್ರೆಂಡ್ಸ. ಇದ್ರ ವಿಡಿಯೋ ನೀಟಾಗಿ ಬರುತ್ತೆ, ತುಂಬಾ ಚೆನ್ನಾಗಿದೆ, ಮಸ್ತಾಗಿದೆ ಹೋಳಿಗೆ ನೋಡಿ. ಹೋಳಿಗೆ ಬರೋದಿಲ್ಲ ಅನ್ನೋರು ಸಹ ಈ ಥರ ನಾವು ಮಾಡ್ಬೋದು, ತುಂಬ ಈಸಿಯಾಗಿ ಹೋಳಿಗೆ ಬರ್ತದೆ ನೋಡಿ. ರಾತ್ರಿ ಊಟಕ್ಕೆ ಇಲ್ಲಿ ಅನ್ನ ಮಾಡಿದ್ವಿ. ಇಲ್ಲಿ ನೋಡಿ ಮಾವಿನ ಹಣ್ಣಿಂದು ರಸಮ್ ಇದೆ, ಹಾಗೆ ಇಲ್ಲಿ ಸಪನ್ ಬ್ಯಾಳಿ ಇದೆ, ಹೆಸರು ಕಾಳು, ಹಾಗೆ ಇಲ್ಲಿ ಚಪಾತಿ ಕೂಡ ಇದೆ. ಇಲ್ಲಿ ನೋಡಿ ಬಿಳಿ ಹೋಳಿಗೆ ಮಾಡಿದ್ದೇವಲ್ಲ, ಹೋಳಿಗೆ ಇದೆ, ಬಿಚ್ಚಿಟ್ಟಿದ್ದಾರೆ ಮಕ್ಕಳು ನೋಡಿ. ಹೋಳಿಗೆ ಸೂಪರಾಗಿದೆ. ಹಾಗೆ ಇಲ್ಲಿ ಹೆಸರು ಕಾಳು ಸಾಂಬಾರು ಮಾಡಿದೆ ಫ್ರೆಂಡ್ಸ್, ಹೆಸರು ಕಾಳು ಸಾಂಬಾರು. ಇಲ್ಲಿ ಗೆಣಸಿನ ಹಪ್ಪಳ ಕರೆದಿದ್ನೆಲ್ಲ ಮೊನ್ನೆ, ಅದೇ ಇದೆ ಗೆಣಸಿನ ಹಪ್ಪಳ. ಇಷ್ಟು ಊಟಕ್ಕಿದೆ. ಇಲ್ಲಿ ಮೊಸರು ಕೂಡ ಇದೆ. ಇಲ್ಲಿ ಈಗ ಊಟ ಮಾಡ್ತೇವೆ ನೋಡಿ. ಹೋಳಿಗೆ, ಬಿಳಿ ಹೋಳಿಗೆ ಇದು, ಮತ್ತು ಇಲ್ಲಿ ಸಾಂಬಾರಿದೆ ಹೆಸರು ಕಾಳ್ದು. ಇಲ್ಲಿ ಗೆಣಸಿನ ಹಪ್ಪಳ ನೋಡಿ ಕರೆದಿದ್ದೀವಿ, ತುಂಬ ಚೆನ್ನಾಗಿದೆ. ಅನ್ನ ಇನ್ನು ಇಟ್ಕೊಳಕ್ಕೆ ಬರಲ್ಲ ಅಂತ ಅನ್ನ ಬಿಟ್ಟಿನಿ. ಇಲ್ಲಿ ಶ್ರೇಯಮ್ಮ ಊಟ ಮಾಡ್ತಾ ಇದ್ದಾಳೆ, ಧನುಷ್ ನಾವು ಕೂತಿ ಇಲ್ಲಿ ಕಡೆ ಯಜಮಾನ್ರದಾರು. ಊಟ ಮಾಡಿ ಮತ್ತೆ
ಅಪ್ಪ, ಫುಲ್ ಓಡಿಸ್ಬೇಕಾ?
ಇಲ್ಲ, ಅರ್ಧ.
ಫ್ರೆಂಡ್ಸ, ರಾತ್ರಿ ಊಟ ಆಯಿತು. ಊಟ ಆದಮೇಲೆ ಮನೆ ಒರೆಸ್ಬೇಕು. ಶ್ರೇಯಾ ನೋಡಿ ಬಾಗಿಲಕ್ಕೊಂದು ಅಲ್ಲಿ ರೂಮ್ ಒರ್ಸೋಕೆ ಹೋದ್ಲು. ರಾತ್ರಿ ಊಟ ಆದಮೇಲೆ ಒರೆಸ್ಲೇಬೇಕು ನಮ್ಮ ಮನೆ. ಒರೆಸ್ದಿದ್ರೆ ನಮ್ಮ ಯಜಮಾನ್ರು ಬಡ್ಗಿ ತೊಗೊಂಡು ನಿಲ್ತಾರೆ ಫ್ರೆಂಡ್ಸ್. ಅದಕ್ಕಾಗಿ ಮನೆ ಒರೆಸ್ತಾ ಇದ್ದಾಳೆ ಶ್ರೇಯಾ ಈಗ ಎಲ್ಲರದು ಊಟ ಆದಮೇಲೆ. ಊಟ ಆಯಿತು, ನಿಮ್ಮದು ಊಟ ಆಯ್ತು ಅಂತ ಅನ್ಕೋತೀನಿ. ನೋಡಿ ಅಲ್ಲಿ ಒರ್ಸಾಕ್ತಾಳೆ ಬಾಗಿಲು ಹಾಕೊಂಡು, ನಾ ವಿಡಿಯೋ ಮಾಡ್ತೀನಿ ಅಂಥೇಳಿ. ಒರೆಸ್ಲಿ ಫ್ರೆಂಡ್ಸ್ ಅವಳೀಗ. ಎಲ್ಲರದು ಊಟ ಆಯ್ತು ಅಂತ ಅನ್ಕೋತೀನಿ. ನಮ್ಮದು ಊಟ ಐತೆ, ಎಲ್ಲ ಎತ್ತಿಟ್ಟಿವಿ. ಮತ್ತೆ ನಾಳೆ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಶುಭರಾತ್ರಿ, ಗುಡ್ ನೈಟ್. ನೋಡಿ ಊಟ ಗಂಟ್ಲೆ ಇವನು ಇಲ್ಲಿ ಮಲಗಿದ್ದಾನೆ, ನಮ್ಮ ಮೇಡಮ್ ಅವ್ರು ಒರ್ಸ್ಕೊತ ಬರತ್ತಾರೆ. ಬೆಳಗ್ಗೆ ಒಮ್ಮೆ ರಾತ್ರಿಗೊಮ್ಮೆ ಎರಡೆರಡು ಸತಿ ಮನೆ ಒರೆಸ್ಬೇಕು ನೋಡಿ ನಮ್ಮ ಮನೆಯಲ್ಲಿ.
ಇದು ಪದ್ಧತಿ. ಇಲ್ಲಾಂದ್ರೆ ಬಡಗಿ ತಗೋತಾರೆ ಯಜಮಾನ್ರು ಫ್ರೆಂಡ್ಸ್. ಶುಭರಾತ್ರಿ, ಗುಡ್ ನೈಟ್. ನೋಡಿ, ಇಲ್ಲಿ ಅಕ್ಕಿ ಹಿಟ್ಟು ಕುದಿಸ್ಕೊಳ್ಳಿಕ್ಕೆ ನಾನು ಮೊದಲೇದಾಗಿ ಒಂದು ಈ ಬೌಲಿಂದ 3 ಬೌಲನ್ನು ನೀರನ್ನು ತಗೋತೇನೆ. ನಮಗೆ ಎಷ್ಟು ಅಕ್ಕಿ ಹಿಟ್ಟು ತಗೋತೀವಿ ನೋಡಿ, ಅದರ ಡಬಲ್ ನೀರು ಹಾಕಬೇಕು. ನಾನು 2 ಬೌಲ್ ಅಕ್ಕಿ ಹಿಟ್ಟಿಗೆ 3 ಬೌಲ ನೀರನ್ನು ತಗೊಂಡಿದ್ದೇನೆ. ನೀರಿಗಿದು ಚೆನ್ನಾಗಿ ಕುದಿ ಬರಲಿ ನಮಗೆ. ನೋಡಿ, ಇಲ್ಲಿ ಆಲ್ರೆಡಿ ನೀರು ಕುದಿಲಿಕ್ಕೆ ಸ್ಟಾರ್ಟ್ ಆದವು ಫ್ರೆಂಡ್ಸ್. ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನಿಲ್ಲಿ ಸೇರಿಸ್ತೇನೆ. ನಿಮಗೆ ಎಷ್ಟು ಬೇಕು ನೋಡಿ ಉಪ್ಪನ್ನು ನೀವು ಸೇರಿಸ್ಕೋಬೋದು. ನೋಡಿ, ನೀರು ಕುದಿಯುವಾಗ ಉಪ್ಪು ಹಾಕಬೇಕಾಗತ್ತೆ ನಾವಿಲ್ಲಿ ಚೆನ್ನಾಗಿ. ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ನೋಡಿ, ಇಲ್ಲಿ ಉಪ್ಪು ಕೂಡ ಕರಗಿದೆ. ಅಕ್ಕಿ ಹಿಟ್ಟು ಯಾವ ಬೌಲಿಂದ ನೀರು ತೊಗೊಂಡಿದ್ನೋ ಅದೇ ಬೌಲಿಂದ 2 ಬೌಲು ಅಕ್ಕಿ ಹಿಟ್ಟನ್ನು ನಾನಿಲ್ಲಿ ತಗೋತಾ ಇದ್ದೀನಿ. ನೋಡಿ, ಇಲ್ಲಿ 2 ಬೌಲು ಅಕ್ಕಿ ಹಿಟ್ಟು. ಇದನ್ನೀಗ ಈ ಥರ ತಿರುಗಿಸ್ಕೋಬೇಕಾಗತ್ತೆ. ನೋಡಿ, ನಿಮಗೆ ಸ್ಲೋ ಉರಿ ಬೇಕಾದರೆ ಇಟ್ಕೊಳ್ಳಿ, ನೀರು ಮಾತ್ರ ಕರೆಕ್ಟಾಗಿರಬೇಕು. ಅಕ್ಕಿ ಹಿಟ್ಟು ಚೆನ್ನಾಗಿ ಇದಕ್ಕೆ ಕುದಿಬೇಕು. ನೋಡಿ, ನಿಮಗೂ ಕಾಣಿಸ್ತಾ ಇರ್ಬೋದು, ಕುದೀತಾ ಇದೆ. ನಾವು ಹಿಟ್ಟು ಎಷ್ಟು ಚೆನ್ನಾಗಿ ಕುದಿಸ್ಕೋತೀವಿ ನೋಡಿ, ಆವಾಗ ನಮಗೆ ಹೋಳಿಗೆ ಕೂಡ ತುಂಬಾ ಚೆನ್ನಾಗಿ ಬರ್ತವೆ. ನೋಡಿ, ಇಲ್ಲಿ ನಿಮಗೆ ಬೇಕಂದರೆ 2 ಬೌಲ್ ಹಿಟ್ಟಿಗೆ 4 ಬೌಲು ನೀರು ಹಾಕ್ಕೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಈಗ ಎಲ್ಲಿಯೂ ನಮಗೆ ಒಣ ಹಿಟ್ಟು ಉಳಿಬಾರ್ದು, ಆ ಥರ ನಾವು ಇದನ್ನು ಕುದಿಸ್ಕೋಬೇಕು. ನೋಡಿ, ಅಷ್ಟು ಮೆತ್ತಗಂಗಿ ಹೋಳ್ಗೆ ತುಂಬಾ ಚೆನ್ನಾಗಿ ಅಷ್ಟು ಮೆತ್ತಗಂಗಿ ಬರ್ತಾವೆ ಫ್ರೆಂಡ್ಸ. ನೋಡಿ, ಇದೀಗ ಆರಬೇಕು ನಮಗೆ ಕೈ ಹಿಡಿಯುವಷ್ಟು ಫುಲ್ ತಣ್ಣಗಾಗಲಿ. ಗ್ಯಾಸನ್ನು ಆಫ್ ಕೂಡ ಮಾಡಿದ್ದೀನಿ, ಪೂರ್ತಿ ತಣ್ಣಗಾಗಲಿ. ಅಷ್ಟರಲ್ಲಿ ಇದಕ್ಕೆ ಹಿಟ್ಟನ್ನು ರೆಡಿ ಮಾಡ್ಕೊಂಡು ಬನ್ನಿ ಹೊರಗಡೆದು ಕಣಕನ. ನೋಡಿ, ಇಲ್ಲಿ ನಾನು ಮೈದಾ ಹಿಟ್ಟನ್ನು ತೊಗೊಂಡಿದ್ದೇನೆ. ಎಷ್ಟು ಬೇಕೋ ಅಷ್ಟು ಮೈದಾ ಹಿಟ್ಟು ತಗೊಳ್ಳಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ ಸ್ವಲ್ಪ. ಇದಕ್ಕೆ ಸ್ವಲ್ಪ ಈಗ ನೀರು ಹಾಕಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇಲ್ಲಿ ಕಲಿಸ್ತಾ ಹೋಗ್ತೇನೆ ನಾನು. ನೋಡಿ, ಅಕ್ಕಿ ಹಿಟ್ಟನ್ನು ಕುದಿಸಿ ಇಟ್ಕೊಂಡಿವಿ. ಒಳಗಡೆದು ಬಿಳಿ ಹೋಳಿಗೆ ತುಂಬಾ ಚೆನ್ನಾಗಿ ಆಕ್ಕವು. ಇದರ ಆಮ್ರಸ ಮಟ್ಟಿಗೆ ಅಂತೂ ಮಸ್ತ್ ಆಗ್ತಾವೆ ನೋಡಿ. ನಾನಿಲ್ಲಿ ಸ್ವಲ್ಪ ಸ್ವಲ್ಪ ಹಿಟ್ಟು ನೀರು ಹಾಕಿ ಇದನ್ನು ಹೋಳಿಗೆ ಹದಕ್ಕೆ ಕಲಸ್ಕೋತೇನೆ. ನೋಡಿ, ಈ ಥರ ಈಗ ಇಲ್ಲಿ ಮೈದಾ ಹಿಟ್ಟು ಕಲಸಿದ್ದೀನಿ. ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾಯಿದ್ದೀನಿ.
ನೋಡಿ, ಒಂದಿಷ್ಟು ಎಣ್ಣೆ ಹಾಕಿ ಇದನ್ನು ಮಿದ್ದಿಡ್ತೀನಿ. ಒಂದು 10ರಿಂದ 15 ನಿಮಿಷ ಚೆನ್ನಾಗಿ ನೆನಿಬೇಕಿದು ಹಿಟ್ಟೀಗ. ನೋಡಿ, ಒಂದು 10ರಿಂದ 15 ನಿಮಿಷ ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿ ಒಂದು 10ರಿಂದ 15 ನಿಮಿಷ ಹೀಗೆ ಇದನ್ನು ನಾನು ಬಿಟ್ಬಿಡ್ತೇನೆ. ನೋಡಿ, ಇಲ್ಲಿ ಈಗ ಆರಿದೆ. ಇದನ್ನೆಲ್ಲ ನಾವು ಚೆನ್ನಾಗಿ ಈ ಥರ ಹೆಚ್ಚಿಗೆ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇದನ್ನು ನಿಮಗೆ ಇನ್ನೂ ಮಿದು ಬೇಕಂದರೆ ಸ್ವಲ್ಪ ಸ್ವಲ್ಪ ನೀರು ಹಚ್ಕೊಂಡು ಕೈಗೆ ಇದನ್ನು ಎಲ್ಲವನ್ನು ಎಲ್ಲಿ ಹಿಟ್ಟು ಒಣ ಹಿಟ್ಟದು ಉಳಿದಿದ್ರೆ ನಿಮಗೆ ಎಲ್ಲ ಮಿಕ್ಸ್ ಆಗಬೇಕು. ನೋಡಿ, ಈ ಥರ. ಇಲ್ಲಾಂದರೆ ಕೈಗೆ ಸ್ವಲ್ಪ ಎಣ್ಣೆಯರೇ ಹಚ್ಕೊಳ್ಳಿ. ಇದ್ರ ಮೇಲೆ ಈಗ ಸ್ವಲ್ಪ ಎಣ್ಣೆನ ಹಾಕ್ತೀನಿ ನಾನು. 1 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕೋತೀನಿ. ಬೇಕಂದರೆ ನೀವು ಹಾಕ್ಕೋಬೋದು. ನೋಡಿ, 1 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ನಾನು ಇದನ್ನು ಮಿಕ್ಸ್ ಮಾಡ್ಕೋತೀನಿ. ನೀರಲ್ಲಿ ಎಣ್ಣೆ ಹಾಕುವಂಥ ಅವಶ್ಯಕತೆ ಇರಲ್ಲ. ಇದನ್ನು ಎಷ್ಟೀಗ ಎಲ್ಲವನ್ನು ಹೊಂದೋ ರೀತಿ ನಾನೀಗ ಮಿದ್ದಬೇಕು. ನೋಡಿ, ಅಂದ್ರೆ ಆವಾಗ ನಮ್ಮ ಹೋಳಿಗೆ ಕೈಯಲ್ಲಿ ರೇಷ್ಮೆ ಹಿಡ್ದವ್ರ ಥರ ಹೋಳಿಗೆ ನಮಗೆ ಚೆನ್ನಾಗಿ ಬರಬೇಕು. ನೋಡಿ, ಇಲ್ಲಿ ಈ ಥರ ನಾನೀಗ ಎಲ್ಲವನ್ನು ಮಿದ್ದಿ ಇಟ್ಟಿದ್ದೇನೆ. ಇದನ್ನು ಏನು ಮಾಡಬೇಕಪ್ಪ ಅಂದರೆ ನಮಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಇದನ್ನೀಗ ಉಂಡೆ ಕಟ್ಟಿ ಇಟ್ಕೋತೀನಿ ನಾನು. ನೋಡಿ, ಈ ಥರ ನಮಗೆ ಯಾವ ಸೈಜಲ್ಲಿ ಬೇಕು ಈ ಸೈಜಲ್ಲಿ ನನಗೆ ಇಷ್ಟು ಸಾಕು. ಇದೇ ಥರ ಈಗ ಎಲ್ಲವನ್ನು ಉಂಡೆ ಕಟ್ಟಿ ರೆಡಿ ಮಾಡಿ ಇಟ್ಕೋತೇನೆ. ನೋಡಿ, ಇಲ್ಲಿ ಅಕ್ಕಿ ಹಿಟ್ಟಿಂದ ಉಂಡೆ ಕಟ್ಟಿ ಇಟ್ಕೊಂಡಿದ್ದೇನೆ. ಹಿಟ್ಟು ಕಲಸಿಟ್ಟಿದ್ದೇನೆ ಆಲ್ರೆಡಿ. ಇದು ಈಗ ಹಿಟ್ಟನ್ನು ಒಂದು ಸತಿ ಮಿದ್ಕೊಂಡ್ಬಿಡ್ಬೇಕಾಗತ್ತೆ ನಾವು. ಹಿಟ್ಟು ನೋಡಿ, ಈಗ ನೆನೆದಿದೆ ಹಿಟ್ಟು ತುಂಬ ಚೆನ್ನಾಗಿ. ಈ ಥರ ನಾವು ಮಿದ್ಕೋಬೇಕಾಗತ್ತೆ. ನೋಡಿ, ಹಿಟ್ಟು ಮಿದ್ದಿದ ಮೇಲೆ ಕೈಗೆ ಒಂಚೂರು ಎಣ್ಣೆ ಹಚ್ಕೊಂಡು ನಮಗೆ ಯಾವ ಸೈಜಲ್ಲಿ ಬೇಕು ನೋಡಿ ಆ ಸೈಜಲ್ಲಿ ನಾನೇನು ಮಾಡ್ತೀನಿ, ಈ ಥರ ಮಾಡ್ಕೋತೀನಿ. ಇದನ್ನು ಸ್ವಲ್ಪ ಈ ಥರ ತೆಳ್ಳಗೆ ಮಾಡಿ ಇದರಲ್ಲಿ ಒಂದು ಅಕ್ಕಿ ಉಂಡೆನ ಇಟ್ಕೊಂಡು ಈ ಥರ ಬಟ್ಟಲ್ ಥರ ನಾವು ಮಾಡ್ತಾ ಹೋಗಬೇಕು. ನೋಡಿ, ಇದೇ ಥರ ನಿಮಗೆ ಹಿಟ್ಟು ಜಾಸ್ತಿ ಅನಿಸಿದರೆ ವಾಪಸ್ಸನ್ನು ಇದರೊಳಗಿಂದ ತೆಗಿಬೋದು ನೀವು. ನೋಡಿ, ಈ ಥರ ಬಟ್ಟಲ್ ಥರ ಮಾಡಿದಾಗ ಇದು ಮೇಲೆ ಬರುತ್ತಲ್ಲ ನಮಗೆ, ಆವಾಗ ಈ ಥರ ಇದನ್ನು ನಾವು ಈ ಥರ ಮಾಡ್ಕೋಬೋದು. ನೋಡಿ, ಎಷ್ಟು ಚೆನ್ನಾಗಿ ಬತ್ತಲ್ಲ. ಈಗ ಕರೆಕ್ಟಾಗಿ ಈಗ ಲಟ್ಟಿಸಿ ತೋರಿಸ್ತೇನೆ.
ನೋಡಿ, ಈ ಥರ ಈಗ ಹೂರಣ ಎಲ್ಲ ತುಂಬಿದ ಮೇಲೆ ಇದಕ್ಕೆ ಸ್ವಲ್ಪ ಹಿಟ್ಟನ್ನು ಹಾಕ್ತೇನೆ ಇಲ್ಲಿ. ನೋಡಿ, ಇದು ಮೈದಾ ಹಿಟ್ಟನ್ನೇ ಈ ಥರ ಹಾಕಿ ನಾವು ಲಟ್ಟಿಸ್ಬೇಕು. ನೋಡಿ, ಹಿಟ್ಟಲ್ಲಾದರೂ ನೀವು ಈ ಉಂಡಿನ ಇದನ್ನ ಉಳ್ಳಾಡ್ಸ್ಕೋಬೋದು, ಇಲ್ಲಾಂದರೆ ಈ ಥರ ಹಿಟ್ಟು ಹಾಕಿ ಆದರೂ ಲಟ್ಟಿಸ್ಬೋದು. ನೋಡಿ ಯಾವ ಥರ ಇದೆ. ಈ ಥರ ನಮಗೆ ಯಾವ ಸೈಜಲ್ಲಿ ಬೇಕು ನೋಡಿ ಆ ಸೈಜಲ್ಲಿ. ಇದು ಹೋಳಿಗೆ ತುಂಬ ಈಜಿ ನಿಮಗೆ ಮಾಡಲಿಕ್ಕೆ, ತುಂಬ ಅಂದರೆ ತುಂಬ ಸುಲಭದ ಹೋಳಿಗೆ ಅಂತಲೇ ಹೇಳ್ಬೋದು. ಅದರಲ್ಲೂ ಇದೀಗ ನೋಡಿ, ಈ ಥರ ನಾವು ಹಿಟ್ಟು ಹಾಕಿರೋದ್ರಿಂದ ಅಂಟುದಿಲ್ಲ ಇದು. ಈ ಥರ ನಾವು ಲಟ್ಟಿಸ್ಕೋಬೇಕು. ನೋಡಿ, ಎಷ್ಟು ದೊಡ್ಡ ಸೈಜಲ್ಲಿ ನಾನು ಲಟ್ಟಿಸಿದ್ದೇನೆ. ಈಗ ಹಂಚು ಕಾಯ್ಲಿಕ್ಕೆ ಇಡ್ತೀನಿ ಬನ್ನಿ. ನೋಡಿ, ಇಲ್ಲಿ ಹಂಚು ಕೂಡ ಕಾದಿದೆ. ಹಂಚಿಟ್ಟಿದ್ದೆ ನಾನು ಆವಾಗಲೇ ಕಾಯಲಿಕ್ಕೆ. ನೋಡಿ, ಈಗ ಎಣ್ಣೆ ಹಚ್ಚಿಲ್ಲ, ಏನೂ ಇಲ್ಲ, ಎಷ್ಟು ಚೆನ್ನಾಗಿ ಎದ್ದು ಬಂತು ನೋಡಿ. ನೋಡಿ ಎಷ್ಟು ಚೆನ್ನಾಗಿ, ಸೂಪರ್ ಅಲ್ಲ. ಒಂದು 2 ನಿಮಿಷ ಇದನ್ನು ನಾವು ತಿರುಗಿಸೋದು ಬೇಡ, ಹಾಗೇ ಇರಲಿ. ನೋಡಿ, ಈ ಥರ ಗುಳ್ಳೆ ಗುಳ್ಳೆ ಬರುವಾಗ ತಿರುಗಿಸಿ ಹಾಕ್ಕೊಳ್ಳಿ. ನೋಡಿ, ಬಿಳಿ ಹೋಳಿಗೆ ಎಷ್ಟು ಚೆನ್ನಾಗಿ, ಸ್ವಲ್ಪ ಸ್ಪೂನ್ ಈ ಥರ ಇಟ್ಟರೆ ಸಾಕು. ನೋಡಿ, ಎಲ್ಲ ಕಡೆ ಉಬ್ಬಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಚೆನ್ನಾಗಿ ಉಬ್ಬಿ ಬರಲಿ. ಈಗ ನೋಡಿ ಯಾವ ಥರ ಉಬ್ತಾ ಇದೆ ಹೋಳಿಗೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾಯಿದೆ ಅಲ್ಲ. ಇದೇ ಥರ ನಮಗೆ ಹೋಳಿಗೆಗಳು ಎಲ್ಲ ಉಬ್ಬಬೇಕು, ಮಸ್ತಾಗಿರ್ತಾವೆ ಫ್ರೆಂಡ್ಸ. ಈಗ ತಿರುಗಿಸಿ ಹಾಕೋತೇನೆ ನೋಡಿ ಈ ಕಡೆನೂ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಲ್ಲ. ಈ ಥರ ನಮಗೆ ಒಳಗಡೆ ಹೂರ್ಣ ಉಂಟಲ್ಲ ಅಕ್ಕಿ ಹಿಟ್ಟು, ಅದು ಮಾತ್ರ ಚೆನ್ನಾಗಿ ಕುದ್ದಿರಬೇಕು. ಅಂದರೆ ಈ ಥರ ಹೋಳಿಗೆ ಬರಲಿಕ್ಕೆ ನಮಗೆ ಸಾಧ್ಯ ಆಗ್ತದೆ. ನೋಡಿ, ನಿಮಗೆ ಈ ಥರ ಆದರೂ ಮಾಡಿ ಇಟ್ಕೋಬೋದು, ಇಲ್ಲಾಂದರೆ ಹಾಗೇನೂ ಇಟ್ಕೋಬೋದು. ಬಿಳಿ ಹೋಳಿಗೆ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ ಹೋಳಿಗೆ. ಇದೇ ಥರ ಈಗ ಎಲ್ಲ ಮಾಡಿ ಇಟ್ಕೋತೇನೆ. ನೋಡಿ, ಬಿಳಿ ಹೋಳಿಗೆ ಯಾವ ಥರ ಬಂದಿದ್ದಾವೆ ಕಮೆಂಟ್ ಮಾಡಿ ಹೇಳಿ. ತುಂಬ ಸೀಕರ್ಣಿ ಒಟ್ಟಿಗೆ ಆಮ್ರಸದೊಟ್ಟಿಗೆ ಸೂಪರಾಗಿರುತ್ತೆ ಇದು, ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ ಫ್ರೆಂಡ್ಸ. ತುಂಬ ಚೆನ್ನಾಗಿರುತ್ತೆ. ಆಮ್ರಸದೊಟ್ಟಿಗೆ ಆಯಿತು, ಸೀಕರ್ಣಿ ಒಟ್ಟಿಗೆನೂ ಆಯಿತು, ತುಂಬ ಅಂದರೆ ಸೂಪರಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ.